ನಮಸ್ಕಾರ. ಮಲೆನಾಡಾದ ತೀರ್ಥಹಳ್ಳಿ ತಾಲೂಕಿನ ಬಸವಾನಿಯಲ್ಲಿ ಒಂದು ವೃದ್ಧಾಶ್ರಮ ಇದೆ. ಈ ವೃದ್ಧಾಶ್ರಮದ ಮೇಲ್ವಿಚಾರಣೆ ಉಸ್ತುವಾರಿ ನೋಡ್ಕೊಳ್ಳೋರು ಬಸವಾನಿ ರಾಘಣ್ಣ. ವೃದ್ಧಾಶ್ರಮಕ್ಕೆ ಹೋಗುವ ಮೊದಲು ನಾವೀಗ ರಾಘಣ್ಣನ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲ, ನೀವು ಆಶ್ರಮಕ್ಕೆ ತಂದಿದ್ದ?
ಆಶ್ರಮ ಯಾರು ಕೊಟ್ಟರು ನಂಗೆ ಗೊತ್ತಿಲ್ಲ.
ಈ ಸುಂದರವಾದ ಮನೆ ರಾಘಣ್ಣ ಅವರದ್ದು. ನಮ್ಮಪ್ಪನ ಅಜ್ಜನ ಊರು ಸಹಿತ ಬಸವಾನಿ. ರಾಘಣ್ಣನ ಅಮ್ಮ ಶಾರದತ್ತೆ ಸಂಗೀತ ವಿದುಷಿ. ಮೇಳಿಗೆಯ ಶಿವಣ್ಣ ಅವರ ಜೊತೆ ಸುರೇಶ್ ಬಾವ, ಗೀತಕ್ಕ, ದೀಪ್ತಿ, ನಾನು ರಾಘಣ್ಣನ ಮನೆಗೆ ಹೋದ್ವಿ. ರಾಘಣ್ಣ RSS ಸಂಘಟನೆಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಬಸವಾನಿಂದ 2 ಕಿಲೋಮೀಟ್ರು ದೂರ ಹೋದರೆ ಸಿಗೋದೇ ಹೊಳೆಕೊಪ್ಪ. ಅಲ್ಲಿರುವುದೇ ಸಾವಿತ್ರಮ್ಮ ರಾಮಶರ್ಮ ಸೇವಾ ಟ್ರಸ್ಟು. ನಾವೀಗ ಅಲ್ಲಿ ಹೋಗ್ತಾ ಇದ್ದೀವಿ.
ಬಾಮ್ಮ.
ನಿರ್ಮಲ ಸೂರ್ಯ ಕರೋದಲ ಧರಣಿ ಜನಕ ಜನನಿ ಜನನಿ.
ಏನು ನಾವು ಸ್ವಾಗತಕ್ಕೆ ಜೋರಾಗಿ ಹಾಡ ಹೇಳ್ಬಿಟ್ರಿ.
ಅದೇ ಹಾಡಲ್ಲೇ ಸ್ವಾಗತ.
ಅಷ್ಟು ಜೋರು ಕಂಠ ನಿಮ್ದು.
ಹಾಂ.
ನಾವು ಇದನ್ನ ಡಾರ್ಮೆಟ್ರಿ ಟೈಪೇ ಮಾಡಿದ್ದೀವಿ. ಅದು ಮುಂಚೆ ಅದು ಕೂಡ ಇದು ಕೂಡ.
ಹಾಂ ಹಾಂ ಹಾಂ
ಇಂಡಿವಿಜುವಲ್ ಇದ್ರೆ ಒಬ್ರನ್ನೊಬ್ರು ಗಮನಿಸ್ಕೊಳಕ್ಕಾಗಲ್ಲ.
ಹೌದೌದು.
ವಯಸ್ಸಾದವರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಇದ್ರೇನೆ ಒಳ್ಳೇದು ಅಂತ ಹೇಳಿ ಅದನ್ನು ಈಗ ಇವ್ರು ಕೊಟ್ಟಿರೋ ಇದು ಬಿಲ್ಡಿಂಗು ಡಾರ್ಮೆಟ್ರಿನೇ ಮಾಡಿದ್ದಾರೆ.
ಹೌದು.
11 ಜನ ಇರ್ಬೋದು ಅಲ್ಲಿ.
ಹಾಂ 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 ಮಾಡಿದ್ದೀರಿ ಇವತ್ತು?
ಇದ್ರಲ್ಲಿ 9 ಜನ ಇರ್ಬೋದು.
ಇದು ರಾಗಿ ದೋಸೆ ಚಟ್ನಿ.
ಓಹೋ, ರಾಗಿ ದೋಸೆ ಚಟ್ನಿ. ಹಾಂ ಹಾಂ, 14 ಜನ ಇದ್ದೀರಾ? ಹ್ಞೂ, ಎಲ್ರಿಗೂ ಒಬ್ಬೊಬ್ಬರಿಗೆ ಇದಿಷ್ಟು ಇಟ್ಕೊಳ್ಳೋಕ್ಕೆ ಎಲ್ಲ ಬೀರುಗಳು.
ಎಕ್ಸ್ಟ್ರಾ ಇದೆ, ಅದು ಹೊಸ ಆಗುತ್ತಲ್ಲ.
ಹಾಂ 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 ಹಾಂ.
ನಿಮ್ ಜೊತೆಗೆ ಇರಕ್ಕೆ ನನಗೊಂದು ಪುಣ್ಯ ಅಲ್ಲ.
ಅದೇ.
ಸಹಕಾರನೇ ನಿಮ್ಮಂಥವ್ರು ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಎಷ್ಟು ಸಹಕಾರ ಕೊಡ್ತಾರೆ, ಎಷ್ಟು ಮಾಡ್ತಾರೆ.
ಬೇಕಲ್ಲ ಒಬ್ಬೊಬ್ರು.
ಮುತುವರ್ಜಿ ವಹಿಸಿ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಅದಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಗಂಟೆ ಫೋನ್ ಮಾಡಿದ್ರು ನಮ್ಮ ಹತ್ರ ಮಾತಾಡ್ತಾರೆ, ಸಮಾಧಾನ ಹೇಳ್ತಾರೆ. ಇಂಥದ್ದು ಕೊಡಿ, ಇಂಥದ್ದು ಮಾಡಿ, ಬೆಳಿಗ್ಗೆ ಬರ್ತೀನಿ ನಾನು, ತಕ್ಷಣ ಬರ್ತಾರೆ. ಏನಾರು ಆದ್ರೆ ಹೋದ್ರೆ ಎಲ್ಲ ಜವಾಬ್ದಾರಿ ಅವ್ರದ್ದೇ.
ದೇವ್ರು ಅವ್ರ ಮೂಲಕ ಕಳ್ಸೋದು.
ಅದೇ.
ಹೊಸ ಬಿಲ್ಡಿಂಗ್ ಆಗ್ತಾ ಇದೆ, ಸಪ್ರೇಟ್ ಒಬ್ಬೊಬ್ಬರಿಗೆ. ನಿಮ್ಮ ಹೆಸರು?
ಅನಸೂಯ.
ಹೌದಾ? ಯಾವ ಊರು?
ಕೊಪ್ಪ.
ಹಾಂ, ಖುಷಿ.
ನಿಮ್ ಜೊತೆಗೆ ಇರೋದಕ್ಕೋಸ್ಕರ ಇಲ್ಲ ಇಲ್ಲಪ್ಪ, ಎಲ್ಲರೂ ಬರ್ತಾರೆ, ನೀವು ಅನ್ಕೊಂಡಿರ.
ಆಶ್ರಮ ದೂರ ಕೆಲವರಿಗೆಲ್ಲ. ಕೆಲವರು ಇಷ್ಟ ಆಗಲ್ಲ.
ಇಲ್ಲಪ್ಪ, ಯಾರು ಹೇಳ್ತಾರೆ?
ಆಶ್ರಮ ನಾವ್ಯಾಕೆ ಬರ್ಬೇಕು?
ಸಾವಿತ್ರಮ್ಮನ ದೃಷ್ಟಿ ಇಟ್ಕೊಳ್ಳಿ. ಎಲ್ಲರೂ ಸಾವಿತ್ರಮ್ಮನ ಫೋಟೋ ನೋಡ್ತೀರಲ್ವಾ, ಅವ್ರನ್ನ ನೆನೆಸ್ಕೊಳ್ಳಿ. ಹೆಜ್ಜೆ.
ಮತ್ತೆ ಒಂದು ಹೆಜ್ಜೆ ಹಾಕ್ಕೊಟ್ಟಿದಾರಲ್ಲ ನಿಜವಾಗಿಯೂ.
ಅವರು ನೆನೆಸ್ಕೊಳ್ಳಿ.
ಶಕ್ತಿ
ಅವರು ಎರಡು ಇಷ್ಟು ಜಾಗ ಎಲ್ಲ ಬಿಟ್ಟು ಹೋಗಿ.
ವಯಸ್ಸು ಒಂದೇ ಥರ ಇದ್ದರೆ ಮಾತಾಡೋಕ್ಕೆ ಹೇಳ್ಕೊಳಕ್ಕೆ ಒಬ್ರು ಇರೋಕ್ಕಿಂತ ಹಿಂಗೆ ಜೊತೆಗಿರೋದೇ ಖುಷಿ ಅಲ್ವಾ?
ಅದಕ್ಕೆ ಜೊತೆಗಿರ್ಲಿ ಅಂತಾನೆ ಹಿಂಗೆ ಮಾಡಿಸ್ಬಿಟ್ಟು.
ಹಾಂ, ನೋಡಿ ದೇವರು.
ಏನು ಬೇಡ.
ಮನೆಗಿದ್ರೆ ಯಾರು ಕೇಳೋರೇ ಇಲ್ಲ.
ಹಾಂ.
ಏನ್ ಬೇಕು ಅಂತ ಏನ್ ಬೇಡ ಅಂತ ಕೇಳೋರು.
ಕೇಳೋರು ಇಲ್ಲ. ಮತ್ತೆ ಈಗ ನೀವು ಕಷ್ಟ ಸುಖ ಎಲ್ಲ ಮಾತಾಡ್ಕೊಬೋದಾ, ಜೊತೆಗಿರ್ಬೋದಾ? ಯಾರು
ಹೆಂಗಸರು ಬರ್ತಾರಪ್ಪ, ಸೇರ್ಕೊಳ್ತಾರೆ. ನಮ್ ಕಿರಿಕಿರಿ ಯಾವುದು.
ಬರೀ ಲೇಡೀಸೇ ಇದ್ದೀರಿ, ಎಲ್ಲ ಒಂದೇ ವಯಸ್ಸದ. ಹೌದೌದು.
ಎಲ್ಲ ಹೆಂಗಸರು.
ನಿಮ್ಮ ಹೆಸರು ಮೇಡಮ್?
ಗೀತಾ ಮೇಡಮ್ ಅನ್ನೋದು ಬೇಡ, ಮಗಳ ಥರ.
ಅವ್ರು ಇದಾರಲ್ಲ, ನಾರಾಯಣ್ ಭಟ್ ಇದಾರಲ್ಲ, ಅವರು ಸೊಸೆಯವರು. ನೀವು ಸಂಗೀತ ಕಲ್ತಿದ್ದೀರಾ?
ಹೇಳ್ತೀನಿ ನಾನು ಭಜನೆ ಆದ ತಕ್ಷಣ ಭಜನೆ ಹೇಳೋದು.
ಇವ್ರಿಗೆಲ್ಲ ಹೇಳ್ಕೊಡ್ಬೇಕಿತ್ತು. ಹೌದಾ? ಹೆಂಗ್ ನಗುತ್ತಾರೆ ಅಂತ ದೀಪ್ತಿ ನೋಡು, ಅವ್ರ ನಗದ್ ನೋಡಿ ಎಷ್ಟು ಚಂದ. ಇಲ್ಲಿ ಎಷ್ಟು ಜನ ಇದೆ?
14 ಜನ ಇದೀವಿ ಎಲ್ಲ.
ಹೌದಾ?
ಇಲ್ಲಿ ಅಲ್ಲಿ ಸೇರಿ 14.
ಹಾಂ ಹಾಂ ಹಾಂ
ಎಲ್ಲ ಒಟ್ಟಿಗೆ ಒಂದೇ ಆಶ್ರಮ ಅಲ್ಲ.
ಹಾಂ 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 ಇವರು ಒರಿಜಿನಲ್ ಫೌಂಡರು. ಹಾಂ.
ರಾಮಶರ್ಮರು ನಾವು ಬಸವಾನಿ ಬಸ್ಸಲ್ಲಿ ಯಾವಾಗಲೂ ನೋಡ್ತಿದ್ವಿ.
ನೋಡಿ ಇವರ ಕೃಪಾ ಕಟಾಕ್ಷ.
ಮಂಜಪ್ಪನವರು.
ಹೊಸ್ದಾಗಿ ಬಂದಿದ್ದ? ಎಲ್ಲಿಯವ್ರು ನೀವು? ಹಾಂ? ಬೆಳಿಗ್ಗೆ ಬಂದು ಸಂಜೆ ಹೋಗ್ತೀರಾ? ಹೌದಾ? ಹಾಂ. ಅಡುಗೆ ಎಲ್ಲ ನೀವೇ ಮಾಡ್ತೀರಿ? ಹಾಂ. ದೇವ್ರ ಪೂಜೆ ಎಲ್ಲ ಮಾಡೋದ್ಯಾರ? ಹೌದಾ?
1955ನೇ ಇಸ್ವಿಯಿಂದ ಇಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ತೀರ್ಥಹಳ್ಳಿನಲ್ಲಿ ಆಸ್ಪತ್ರೆ ಇಲ್ಲದ ಕಾಲದಲ್ಲಿ ಮಲೆನಾಡಿನ ಎಲ್ಲ ಕಡೆನೇ ಹೆಣ್ಮಕ್ಳನ್ನ ಇಲ್ಲಿ ಕರ್ಕೊಂಬಂದು, ಬಸರಿ ಹೆಣ್ಮಕ್ಳನ್ನ ಕರ್ಕೊಂಬಂದು ಹೆರಿಗೆ ಮಾಡಿ ಬಾಣಂತನ ಮಾಡಿ ಕಳಿಸ್ತಿದ್ರು.
ಹಾಂ. ಹಾಂ. ಹಾಂ.
ಒಂದು ವಾರ 15 ದಿವಸ.
ವಾ ವಾ.
ಆ ಥರ ಅವ್ರು ಶುರು ಮಾಡಿದ್ರು. ಒಂದು 15 ವರ್ಷ ಅವರು ಆ ಕೆಲಸ ಮಾಡಿದ್ದಾರೆ. ಆಮೇಲೆ ಆಸ್ಪತ್ರೆಗಳೆಲ್ಲ ಆದ್ಮೇಲೆ ಆ ಥರ ಬರೋರು ಕಡಿಮೆ.
ಹಾಂ ಹಾಂ.
ಆದ್ರೆ ಬೇರೆ ಬೇರೆ ಹೆಣ್ಮಕ್ಳ ಮನೆಯಿಂದ ಸಮಸ್ಯೆ ಯಾರಿಗಿದೆ, ವಿದ್ಯಾಭ್ಯಾಸ ಬೇರೆ ಬೇರೆ ಕಡೆ ತರಬೇತಿಗೆ ಹೋಗೋರು, ಇಂಥವರಿಗೆಲ್ಲ ಅವರು ಇಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರು.
ಹಾಂ ಹಾಂ. ಹಾಂ.
ಕಾಯಂ ನೆಲೆ ಇದು ಮಹಿಳೆಯರಿಗೆ.
ಹಾಂ. ಆಮೇಲೆ ಅವ್ರ ನಂತರ ಅವ್ರು ಬರ್ದಿದ್ರು.
95ರಲ್ಲಿ ಒಂದು ಅವರೇ ಟ್ರಸ್ಟ್ ರಚನೆ ಮಾಡಿದ್ರು.
ಹಾಂ.
ಇನ್ನೊಂದು 3 ಜನ ತಗೊಂಡು, ಒಬ್ರು ಅಡ್ವೊಕೇಟು,
ಹಾಂ. ಹಾಂ.
ಈ ತರ 3 ಜನ 4 ಜನ ಟ್ರಸ್ಟ್ ಮಾಡ್ಕೊಂಡಿದ್ರು.
ಹಾಂ.
ಅವಾಗಲೂ ಕೂಡ ಇಲ್ಲಿ ವಯಸ್ಸಾದವರು ಅಂತಲೇ ಇಲ್ಲ, ಎಲ್ಲರೂ ಇರ್ತಿದ್ರು ಹೆಣ್ಮಕ್ಳು.
ಹಾಂ ಹಾಂ.
ಅವರು ಕಸ್ತೂರ್ಬಾ ಟ್ರಸ್ಟ್ ಅಂತ ಹೇಳಿ ರಚನೆ ಮಾಡಿದ್ರು.
ಹಾಂ.
ಅವ್ರು ಕಸ್ತೂರ್ಬಾ ಗಾಂಧಿ ಜೊತೆ ಕೆಲಸ ಮಾಡಿದ್ರು.
ಹೋ ಹೋ ಹೋ.
ಹಾಂ.
ಅವರ ಮಹಿಳಾ ಶಿಬಿರಗಳಲ್ಲಿ ಕೆಲಸ ಮಾಡಿದ್ರು, ಹಳ್ಳಿಗೆ ಹೋಗಿ ಕೆಲಸ ಮಾಡಿ ಅಂತ ಅವ್ರು ಹೇಳಿದ್ರಲ್ಲ, ಅದ್ರ ಪ್ರಕಾರ ಇವ್ರು ಮಾಡಿದ್ರು.
ಹಾಂ. ಹಾಂ, ನೆಕ್ಸ್ಟ್ ಜವಾಬ್ದಾರಿ ನಿಮಗೆ ಇದು ಮಾಡಿದ್ರೆ.
ಆಮೇಲೆ 2007ರ ತನಕ ಅವರಿದ್ರು.
ಹಾಂ.
ಅವ್ರಿಗೆ ವಯಸ್ಸಾದಾಗ ಮುಂದೆ ಇದು ನಡ್ಕೊಂಡು ಹೋಗ್ಬೇಕಾದ್ರೆ RSS ಸಂಘಟನೆ ಕೊಟ್ಟರೆ ಅವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಅವರಿಗೆ ಯೋಚನೆ ಬಂತು.
ಹಾಂ. ಹಾಂ.
ಆ ಪ್ರಕಾರ ನಮ್ಮನ್ನೆಲ್ಲ ತಗೊಂಡ್ರು.
ಹಾಂ.
ಅಲ್ಲಿಂದ 2007ರಲ್ಲಿ ಅವ್ರ ನಂತರದಲ್ಲಿ ಈಗ ಸಾವಿತ್ರಮ್ಮನ ಹೆಸರಲ್ಲಿ ನಾವು ಟ್ರಸ್ಟ್ ರಚನೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹಾಂ. ಹಾಂ. ಹಾಂ.
ಸಾವಿತ್ರಮ್ಮ ರಾಮಶರ್ಮ ಸೇವಾ ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು
ಹಾಂ. ಎಷ್ಟು ಜನ ಇದ್ದಾರೆ ಟ್ರಸ್ಟಲ್ಲಿ?
ಟ್ರಸ್ಟಲ್ಲಿ 9 ಜನ ಇದ್ದಾರೆ.
ಹೌದು, ಮೈನ್ ನೀವೇ ನೋಡ್ಕೊಳ್ಳೋದು?
ನಾನು ಸೆಕ್ರೆಟರಿ.
ಹೌದಾ? ಹಾಂ ಹಾಂ.
ಸಂಖ್ಯೆ ಅವಾಗವಾಗ ವ್ಯತ್ಯಾಸ ಆಗ್ತಾ ಇರುತ್ತೆ.
ಹಾಂ.
2015ರಿಂದ ಸ್ವಲ್ಪ ನಮ್ಮದು ಸಂಖ್ಯೆ ಜಾಸ್ತಿ ಆಗ್ತಾ ಬಂತು.
ಹಾಂ ಹಾಂ.
10ರಿಂದ 15ರವರೆಗೆ ಸ್ವಲ್ಪ ಕಡಿಮೆ ಇತ್ತು.
ಹಾಂ.
ಆಮೇಲೆ 16, 17ರವರೆಗೆ ಹೋಗಿದೆ.
ಹಾಂ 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 ಹಾಂ.
ಇವಾಗ ಮತ್ತೆ 12ಕ್ಕೆ ಬರುತ್ತೆ, 14ಕ್ಕೆ ಹೋಗುತ್ತೆ, ಈ ಥರ. ಅಂದರೆ ಕೆಲವರು
ನೀವು ಇಲ್ಲಿ ತಗೊಳ್ಳೋದ್ರೆ ಹೇಗೆ ತಗೊಳ್ತೀರಿ? ಅಂದರೆ ಹ್ಯಾಂಡಿಕ್ಯಾಪ್ ತಗೊಳ್ಳಲ್ಲ?
ಹ್ಯಾಂಡಿಕ್ಯಾಪ್ ಇದ್ರು.
ಹಾಂ.
ಅಂದರೆ ನಮ್ಮಲ್ಲಿ ಆಯಾ ಅಂತ ಕಾಯಂ ಇಲ್ಲ, ಇದ್ದರೆ ನಾವು ಎಂಥವ್ರನ್ನೂ ಕೂಡ ತಗೋಬೋದು.
ಹಾಂ. ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ಸಿಗ್ತಾ ಇಲ್ಲ, ಹಳ್ಳಿ ಆದ್ರಿಂದ ಬಂದಿರೋಕ್ಕೆ ಕೆಲವರು ಒಪ್ಪಲ್ಲ.
ಹಾಂ. ಹಾಂ ಹಾಂ.
ಹಾಗಾಗಿ ಆದರೆ ಇಲ್ಲಿ ಬಂದಮೇಲೆ ಅವರೆಲ್ಲ ಯೋಗಕ್ಷೇಮನೂ ನಾವೇ ನೋಡ್ಕೊಳ್ಳೋದು.
ಹಾಂ. ನೋಡ್ಕೊಳ್ತೀರಿ.
ಹೌದು.
ಹಾಂ ಹಾಂ.
ಮತ್ತು ಇಲ್ಲಿರುವಂಥವ್ರಿಗೆ ಪ್ರತಿ ಕಾಯಮ್ಮಾಗಿ ಚಿಕಿತ್ಸೆಗೆ ಹೋಗೋರು ಇದ್ದಾರೆ.
ಹಾಂ.
ಮತ್ತು ಡಾಕ್ಟರ್ಗಳು ಇಲ್ಲಿ ಬರ್ತಾರೆ ಅವಾಗವಾಗ.
ಹಾಂ.
ಕೆಲವರು ಬಂದು ಕ್ಯಾಂಪ್ ಮಾಡ್ತಾರೆ, ವರ್ಷದಲ್ಲಿ 3-4 ಕ್ಯಾಂಪ್ಗಳನ್ನು ಮಾಡ್ತಾರೆ, ಔಷಧಗಳನ್ನೆಲ್ಲ ಕೊಡ್ತಾರೆ ಅವರು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಇನ್ನು ಏನೇ ಸಮಸ್ಯೆ ಆದರೂ ಕೊಪ್ಪ, ತೀರ್ಥಹಳ್ಳಿ ಈ ಥರ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡಿಸಿ ಕರ್ಕೊಂಬರ್ತಾರೆ.
ಹ್ಞೂ. ಈಗ ಬಿಲ್ಡಿಂಗ್ ಆಗ್ತಾ ಇದೆ ಅಲ್ಲ?
ಹೌದು, ಇದು ಒಂದು ಆಫೀಸು, ಆ ಕಡೆ ಇನ್ನೊಂದು ಡಾರ್ಮೆಟ್ರಿ.
ಹಾಂ. ಹಾಂ ಹಾಂ.
ಒಟ್ಟು ಒಂದು 20-21 ಜನ ಇಲ್ಲಿ ಇರ್ಬೋದು ಕಾಯಮ್ಮಾಗಿ.
ಹಾಂ ಹಾಂ ಹಾಂ.
ಇದಿನ್ನೂ ಪೂರ್ಣ ಆಗಿಲ್ಲ, ಇದೀಗ ಹಾಲ್ ಕೆಲಸ ಆಗಿದೆ, ಪೋರ್ಟಿಕೋ ಆಗಬೇಕಿನ್ನು.
ಹಾಂ ಹಾಂ. ಹ್ಞೂ. ಹಾಂ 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 ಹಾಂ.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯ ಮಾಡಿದರೆ ಇದನ್ನು ಇನ್ನೂ ಚೆನ್ನಾಗಿ ಅಭಿವೃದ್ಧಿಗೊಳಿಸ್ಬೋದು.
ಇನ್ನೂ ಚೆನ್ನಾಗಿ ಮಾಡ್ಬೋದು. ಹಾಂ, ಹೌದೌದು.
ಅದನ್ನು ನೀವು ಫೇಸ್ಬುಕ್ಕಲ್ಲಿ ಹಾಕಿ 4 ಜನಕ್ಕೆ ತಲುಪುವಂಗೆ ಮಾಡಿ ಅದು ಒಳ್ಳೆಯ ಕೆಲಸ ಆಗುತ್ತೆ.
ಹ್ಞೂ. ಹೌದೌದು, ಕೆಲಸಕ್ಕೆ ಕೈ ಜೋಡಿಸ್ಬೇಕು.
ಸೊರಬದು.
ಹ್ಞೂ.
ನೀವಮ್ಮ ನೀವು ಗಟ್ಟಿ ಹೇಳ್ಬೇಕು, ನಂಗೆ ಕೇಳೋದಿಲ್ಲ.
ರಾಜಿ. ರಾಜಿ ಅಂತ.
ಊರು
ಊರು ಮಾವಿನಕೆರೆ.
ಚಿಕ್ಕಮಗಳೂರು.
ಮಾಂಕೆರೆ, ಮಾಂಕೆರೆ, ಶಿವಮೊಗ್ಗನು.
ಹ್ಞೂ
ನೋಡಿ ಅವ್ರು ಹೇಳೋದು. ಹಾಂ ಹಾಂ.
ಲಲಿತಾ, ಶಿವಮೊಗ್ಗ.
ಹಾಂ.
ನಮ್ಮದು ಅಷ್ಟೇ, ಶಿವಮೊಗ್ಗ ವಿಜಯಲಕ್ಷ್ಮಿ.
ಹಾಂ.
ಶೇಷಮ್ಮ ಹೇಳಿ.
ನೀವು
ಹಾಂ ಹೇಳಿ.
ಕೊಪ್ಪ.
ಶೇಷಮ್ಮ ಕೊಪ್ಪ.
ಹ್ಞೂ ಹ್ಞೂ ಆಯ್ತು ಆಯ್ತು.
ಹ್ಞೂ.
ಪುಷ್ಪ ಹೆಸರು ಹೇಳ.
ಹ್ಞೂ ಹ್ಞೂ
ಪುಷ್ಪ ಮೃಗವಧೆ.
ನೀವು?
ಪ್ರಭಾವತಿ.
ಹಾಂ, ಇವರು.
ಆದರೆ
ಅದ ಅವರೇ.
ಹಾಂ, ಪ್ರಭಾವತಿನ.
ಅವರಿಗೆ ಕಿವಿ ಸ್ವಲ್ಪ ಕೇಳೋದಿಲ್ಲ.
ಹಾಂ ಹಾಂ. ನೀವು ಸಂಗೀತ?
ಪ್ರಭಾವತಿ ಗುಡ್ಡಕೇರಿಯವರು.
ನಾವು ಭದ್ರಾವತಿ ತವ್ರ ಮನೆ, ಎನ್.ಆರ್.ಪುರ.
ಹಾಂ ಹಾಂ.
ಹ್ಞೂ ಹೆಸರು ಹೇಳಿಲ್ಲಲ್ಲ.
ಲಲಿತಮ್ಮ.
ಹಾಂ, ನೀವು ಹೆಸರು?
ಕಿವಿ ಕೇಳಲ್ಲ.
ಕಮಲಮ್ಮ.
ಕಮಲಮ್ಮ.
ಆಯ್ತು.
ಹೆಸರು?
ಹಾಲ್ಮುತ್ತು.
ನಿಮ್ಮ ಹೆಸರು? ಹಾಂ, ಹೆಸರು? ಹಾಂ ಹಾಂ, ಇವರು?
ಲಕ್ಷ್ಮಮ್ಮ.
ಇದೇ ಊರಿನವರೇ.
ಬಸವಣ್ಣ.
ಹಾಂ ಹಾಂ ಹಾಂ, ಓ, ಇದೇ.
ಇವರು ಸುರೇಶ್ ಅಂತ ಹೇಳಿ ಬ್ಯಾಂಕ್ ಉದ್ಯೋಗ ಮಾಡಿ ನಿವೃತ್ತರಾಗಿ ಈಗ ಮೈಸೂರಿನಲ್ಲಿದ್ದಾರೆ. ಅವರ ಶ್ರೀಮತಿಯವರು ಗೀತಾ ಅವರು. ಅವರ ಮಗಳು ದೀಪ್ತಿ ಅಲ್ಲ, ದೀಪ್ತಿ.
ಇವರು ತಮ್ಮನ ಹೆಂಡತಿ ಅಕ್ಕ, ಸಾಗರದವ್ರು ನಾವು.
ಸಾಗರ.
ಇದಾರಲ್ಲ ಇಲ್ಲಿ ಸಾಗರದವ್ರೊಬ್ರು, ನಮ್ಮೂರವರು.
ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹಾ.
ಆಯ್ತಾ? ರಾಘು ಅವರು ಮಾರ್ಗದರ್ಶನ ಇದೆ, ದೇವರು ಅವರಿಗೂ ಆಶೀರ್ವಾದ ಮಾಡಲಿ, ಮತ್ತೆ ದೇವರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರ್ಲಿ.
ಅವರೇ ನಮಗೆ ನೋಡ್ಕೊಳ್ಳೋದು.
ಅದಕ್ಕೆ ದೇವರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರ್ಲಿ.
ಇಲ್ಲ, ಅವರೇ
ಇವರು ಪ್ರತಿ ವರ್ಷ ಇವ್ರ ಕುಟುಂಬದಿಂದ ನಿಮ್ಗೋಸ್ಕರ ಸ್ವಲ್ಪ ದೇಣಿಗೆ ಕೊಡ್ತಾ ನಡ್ಕೊಂಡು ಬರ್ತಾ ಇದ್ದಾರೆ ಕಾಯಮಾಗಿ.
ಆಗ್ಲಿ, ಆಗ್ಲಿ.
ಮತ್ತೆ ಇವ್ರ ಕುಟುಂಬದಿಂದ ಆ ಕಟ್ಟಡವನ್ನು ಕಟ್ಸ್ಕೊಟ್ಟಿದ್ದಾರೆ.
ಆಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಎಲ್ಲ ದೊಡ್ಡವರ ಆಶೀರ್ವಾದ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ನೀವೆಲ್ಲ ಚೆನ್ನಾಗಿ. ನಾವು ಹೊರಡ್ತೀವಿ.
ಅವರೇ ಮೇನ್, ಅವ್ರು ನೋಡ್ಕೊತಾರಲ್ಲ.
ಅವರೇ ಮಗ.
ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಅವ್ರ ಮಗನ ರೂಪದಲ್ಲಿ ದೇವ್ರು ಕೊಟ್ಟಿದ್ದಾನೆ ನಿಮ್ಗೆ.
ಏ ಬೇಡ ರೀ.
ಖುಷಿಯಾಗಿದ್ರು ಸರಿ ಅಲ್ವಾ? ಮತ್ತೆ ಇಷ್ಟೊಂದು ಜನ ಇದ್ದೀರಿ ಜೊತೆ ಜೊತೆಗೆ.
ಅವ್ರು ಬರ್ಬೇಕು ನಮ್ಗೆ, ಯಾವಾಗ್ಲೂ ಬರ್ಬೇಕು ಅವ್ರು.
ಅವ್ರು ಬಿಡಿ ಅವ್ರು.
ಅವರೇ ಹಾಡು ಹೇಳ್ಬಿಡಿ ಲಾಸ್ಟಿಗೆ.
ಓ, ಹೇಳ್ತೀನಿ ಅದಕ್ಕೆ.
ಹಾ, ನೋಡಿ ಎಷ್ಟು ಖುಷಿ ಖುಷಿ. ಹಾ.
ಮಾಡುವೇನ ಆರುತಿಯ ಮಾಡುವೇನ, ಆರುತಿಯ ಮಾಡುವೇನ, ಆರುತಿಯ ಮಾಡುವೇನ, ಗೋಕುಲದ ನಾಮುಟ್ಟಿ ಗೋಪಿನಾಥಕ್ಕೆ ನಾ ಗೋಪಿನಾಥಕ್ಕೆ.
ನೀವೇನ ಡೈಲಿ ರಂಗೋಲಿ ಹಾಕೋದು? ಹ್ಞೂ, ಎಷ್ಟು ಚಂದ ಹಾಕಿದ್ದೀರಿ ನೋಡಿ. ಹಾಂ, ಅದರಲ್ಲೇ ಖುಷಿ ಅಲ್ವಾ? ಖುಷಿ. ಬಾಯ್.
ಬರ್ತಾ ಇರ್ರಿ.
ಹಾಂ, ಖಂಡಿತ ಬರ್ತೀನಿ. ಆಯ್ತು, ದಿನ ನಿಮ್ಮ ಜೊತೆ ಇರೋಕ್ಕೆ. ಆಯ್ತು. ಪಾರ್ಕಿಂಗ್ ಇದಿಷ್ಟು ಅವ್ರದ್ದೇ ಜಾಗ, ಸಾವಿತ್ರಮ್ಮ ಅವ್ರದ್ದು.
ಗಾರ್ಡನ್ ಮಾಡಿಬಿಟ್ರೆ ನಾವು ಎಲ್ಲರಿಗೂ ಆಗತ್ತೆ.
ಹಾಂ ಹಾಂ ಹ್ಞೂ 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 ಬರ್ತೀರಿ.
ಈಗ ಅಗತ್ಯಕ್ಕೆ ತಕ್ಕಂತೆ ಕೆಲವು ಸಾರಿ ಮೂರ್ನಾಲ್ಕು ಬಾರಿನೂ ಬರ್ಬೇಕಾಗ್ಬೋದು.
ಆಗ್ಲಿ. ಹಾಂ, ನಿಮ್ಮ ಎಲ್ಲ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತೀರಿ.
ಹೌದು ಹೌದು.
ಒಂದು ನಿಮ್ಮ ಸೇವೆಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ ಬಿಡಿ. ಸಮಸ್ಯೆಗಳೆಲ್ಲ ಹೇಳಕ್ಕೆ ಶುರು ಮಾಡ್ತಾರಾ ನಿಮ್ಮ?
ಸಮಸ್ಯೆಗಳು ಇದ್ದೇ ಇರ್ತವೆ.
ಅಲ್ಲ, ಇರುತ್ತೆ, ಅದು ಹೇಳ್ಕೊಳಕ್ ಒಬ್ರು ಬೇಕಲ್ಲ ಅಲ್ವಾ? ಪಾಪ, ಅದು ಅವ್ರಿಗೆ ಒಂಥರ ಖುಷಿ, ನೀವು ಮಗನ ಥರ ಆಗಿದೆ.
ಹೌದೌದು, ಹಂಗೆ ಹೇಳ್ತಾರೆ ಅಲ್ಲ.
ಹಾಂ, ನಿಮ್ಗೆ ಇಲ್ಲಿ ಬಂದ ತಕ್ಷಣ ಏನು ಅನ್ಸ್ಬಿಡುತ್ತೆ?
ಅಲ್ಲ, ಇದು ನಮ್ಮ ಜೀವನದಲ್ಲಿ ಸಿಕ್ಕಿರೋ ಸೌಭಾಗ್ಯ.
ಆದ್ರೂ ಇದನ್ನ ಒಪ್ಕೊಳ್ಳಲ್ಲ.
ಸಾವಿತ್ರಮ್ಮನವರು ಈ ಕೆಲಸ ಮಾಡೋದಕ್ಕೆ ಅಂತ ದೂರದೃಷ್ಟಿ ಇಟ್ಕೊಂಡು ಯೋಚನೆ ಮಾಡಿದಾರಲ್ಲ, ಅದನ್ನ ನಾವು ಮಾಡ್ಬೇಕಾಗಿದೆ ಅಷ್ಟೇ.
ನಿಮ್ಮನ್ನ ಅಷ್ಟೇ. ಇಲ್ಲಿಗೂ ಹೇಗೆ ನಂಟು?
ನಮ್ಮ ಚಿಕ್ಕಪ್ಪ ಅವರು ತೀರ್ಕೊಂಡಾಗ ಹೌದು, ಅವರಿಗೆ ಮಕ್ಕಳು ಇರಲಿಲ್ಲ.
ನಾರಾಯಣ್ ಭಟ್ಟ. ಹಾಂ.
ಅವರು ಒಂದು ವಿಲ್ ಮಾಡಿಟ್ಟಿದ್ರು. ವಿಲ್ಲನ್ನು ನಾವು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ನಮ್ಮ will execution committee ಒಳಗೆ ಈ ಹಣವನ್ನ ಕೊಡೋದ್ರ ಬಗ್ಗೆ ಮಾತುಕತೆಯಾಗಿ ಹಳೆ ಮೆಳಿಗೆ ಶಿವಣ್ಣ ಅವರು ಇಂಥ ಒಂದು ಅನಾಥಾಶ್ರಮ ಬಸವಾನಿ ಒಳಗಿದೆ, ಅದಕ್ಕೆ ಸ್ವಲ್ಪ ಸಹಾಯ ಮಾಡ್ಬೋದು ಅಂತ ಹೇಳಿದ್ರು. ಅವಾಗ ನಾವು ಬಂದು ಅನಾಥಾಶ್ರಮ ನೋಡಿದವಾಗ ನಿಜವಾಗಲೂ ಇದಕ್ಕೆ ದುಡ್ಡು ಕೊಟ್ಟರೆ ಸದ್ವಿನಿಯೋಗ ಆಗುತ್ತೆ.
ಸದ್ವಿನಿಯೋಗ
ಯಾಕೆಂತಂದ್ರೆ ಅದು ನಾನು ಇಲ್ಲಿ ಯಾರು ಅದನ್ನು ನೋಡ್ಕೊಳೋರು ಇದ್ದಾರೆ, ರಾಘವೇಂದ್ರ ಅಂತ ಬಸವಾನಿಯವರು, ಅವರು RSS ಇಂದ ಬಂದಿರೋದ್ರಿಂದ ದುಡ್ಡನ್ನ ಪೋಲು ಮಾಡೋದಿಲ್ಲ ಅಂತ ಒಂದು ನಂಬಿಕೆ ಒಂದು ನಮ್ಮಲ್ಲಿ ಇತ್ತು. ಸೊ ಆ ಇದರಿಂದ ನಾವು ಅದಕ್ಕೆ ಹಣವನ್ನು ಕೊಟ್ವಿ. ಆಮೇಲೆ ಇಂಥದ್ದು ಇದೆ ಅಂತ ಗೊತ್ತಾದವಾಗ ಮತ್ತೆ ಇಲ್ಲಿಯ ಹಿರಿಯ ನಾಗರಿಕರ ಭಾವನೆಗಳನ್ನು ನೋಡಿದವಾಗ ನಾವು ದೇವರ ಹತ್ರ ಕೇಳ್ಕೊಂಡ್ವಿ, ದೇವರೇ ನಮ್ಮನ್ನು ಎಷ್ಟು ಚೆನ್ನಾಗಿಟ್ಟಿದ್ದಿ ಅಂತ. ಅದರಿಂದ ನಮ್ಮದು ಒಂದು ಪ್ರಾರ್ಥನೆ ಏನಂತಂದ್ರೆ, ಯಾರೇ ಆಗಲಿ ನಿಮ್ಮ ಮನೆಯಲ್ಲಿ ವಿಶೇಷ ಕಾರ್ಯಕ್ರಮಗಳಾದವಾಗ ಇಂಥ ಒಂದು ಅನಾಥಾಶ್ರಮಗಳಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಅದನ್ನು ನೋಡ್ಕೊಳ್ಳೋದಕ್ಕೆ ಭಾಳಷ್ಟು ಅನುಕೂಲಗಳಾಗ್ತದೆ ಅಂತ. ಯಾಕೆಂದರೆ ಇಂಥ ಕಾರ್ಯಕ್ರಮಗಳು ಸಮಾಜದವರೇ ಮಾಡಬೇಕು. ಯಾವುದೇ ಒಬ್ಬರು ಮಾಡಿ ಈ ಕಾರ್ಯಕ್ರಮ ಮಾಡ್ತೀನಿ, ಒಂದು ಅನಾಥಾಶ್ರಮ ನಡೆಸ್ತೀನಿ ಅಂತಂದರೆ ಭಾರಿ ಕಷ್ಟ ಈಗಿನ ಕಾಲದಲ್ಲಿ.
ಹೌದು, ಕೈ ಜೋಡಿಸೋರು
ಹನಿ ಹನಿ ಕುಡಿದ್ರೆ ಹಳ್ಳ. ತಮ್ಮ ಕೈಲಾದಷ್ಟು ವರ್ಷಕ್ಕೆ ಒಂದಷ್ಟು ಸಹಾಯ ಮಾಡಿ.
ಏನೇನಕ್ಕೋ ದುಡ್ಡನ್ನ ಪೋಲ್ ಮಾಡ್ತಾರಲ್ವ, ಒಂದು ಹೋಟೆಲಿಗೆ ಹೋದ್ರೆ ಸಾಕು ಅಲ್ವಾ?
ಸಾವಿರಾರು ರೂಪಾಯಿ ಖರ್ಚಾಗತ್ತೆ.
ಇಂಥದಕ್ಕೆಲ್ಲ ಕೈ ಜೋಡಿಸಿದ್ರೆ
ಅದೇ ಈ ಕಾರ್ಯಕ್ರಮಗಳನ್ನು ನೋಡಿದವಾಗ ನಮ್ಮ ಬೆಳಿಗ್ಗೆ ಶಿವಣ್ಣವರ ದೊಡ್ಡಪ್ಪನ ಮಕ್ಕಳು, ಮೊಮ್ಮಕ್ಕಳು, ಶಿವಣ್ಣವರ ಪ್ರೇರಣೆಯಿಂದ, ಅಲ್ಲಲ್ಲ
ಇರ್ಲಿ, ಒಬ್ರು ಬೇಕೇ ಬೇಕು.
ಒಬ್ರು ಬೇಕಲ್ಲ ಯಾರಾದ್ರೂ ಇಂಥದ್ದು ಮಾಡಿ ಅಂತ.
ಹೇಳೋರು ಬೇಕು.
ಸೊ ಪ್ರೇರಣೆಯಿಂದ ಅವರು ಅವ್ರ ದೊಡ್ಡಪ್ಪನ ಮಕ್ಕಳಿಗೆ ಹೇಳಿದವಾಗ ಅವರು ಸಹಿತ ಓ, ಯಾಕೆಂತಂದ್ರೆ ಹಣ ಇರುತ್ತೆ, ಅದನ್ನ ಯಾವ ರೀತಿ ವಿನಿಯೋಗ ಮಾಡ್ಕೊಳೋದು ಅದು ಒಂದು ದೇವರು ಅದಕ್ಕೆ ಮನಸ್ಸು ಕೊಡಬೇಕು.
ಹೌದೌದು.
ಅವರು ಈಗ ಕೊಡಿ ಅದು ಅವ್ರು ಸೇರಿ ಅವರು ಲಕ್ಷಾಂತರ ರೂಪಾಯಿನ ಕೊಟ್ಟು ಅವರು ಒಂದು ಅಲ್ಲಿ ಉಳ್ಕೊಳ್ಳೋದಕ್ಕೆ ಎಲ್ಲ ಹಾಲು ಮತ್ತೆ ಉಳ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಸರಿಯಾದಲ್ಲಿ ವಿನಿಯೋಗನೂ ಆಗ್ಬೇಕು.
ಅದೇ ರೀತಿ ಸುಮಾರು ಇನ್ನೂ ಅವರದ್ದು ಒಂದು 15-20 ಲಕ್ಷದ ಪ್ರಾಜೆಕ್ಟ್ ಇದೆ, ಎಲ್ಲ ಆಗ್ಬೇಕಂತಂದ್ರೆ ಜನ ಅದಕ್ಕೆ ತಮಗೆ ತಿಳಿದಷ್ಟು ಹಣ ಕೊಟ್ರೆ, ಯಾಕೆಂತಂದ್ರೆ ಅವರಿಗೆ ಬಹುಶಃ ದಿವಸಕ್ಕೆ ಜನಕ್ಕೆ ಅವರು ಊಟ ಹಾಕ್ಬೇಕು, ಕಾಫಿ ತಿಂಡಿ, ಬಟ್ಟೆ, ಸ್ನಾನ ಎಲ್ಲದೂ ಸೇರಿ, ಮತ್ತೆ ಆರೋಗ್ಯ ಸಮಸ್ಯೆ ಇದೆಲ್ಲ ಸೇರಿ ಒಂದು ದಿವಸಕ್ಕೊಂದು 10,000 ರಿಂದ 15,000 ಅಂತೂ ಮಿನಿಮಮ್ ಬೇಕೇ ಬೇಕಂತ ಅನಿಸ್ತದೆ ನನಗೆ. ಆ ಒಂದು ದಾನಿಗಳು ಕೊಟ್ಟರೆ ಅಲ್ಲಿ ಇರೋರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ ನನ್ನ ಅನಿಸಿಕೆ.
ಇಂತಹ ಆಶ್ರಮಗಳಿಗೆ ಸಹಾಯ ಮಾಡಿದರೆ ಸದ್ವಿನಿಯೋಗ ಆಗುತ್ತೆ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.